ನಮಸ್ಕಾರ, ಹೇಗಿದ್ದೀರಿ? ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ಸುದ್ದಿಯನ್ನು ತಂದಿದ್ದೀನಿ. ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಪ್ರಧಾನಿ ಮೋದಿಯವರು ಒಂದು ಬಜೆಟ್ ಅಂತ ಇದಕ್ಕೆ ಅಂತಲೇ ಹೇಳಿ 2015ರಿಂದ ಎತ್ತಿಡ್ತಾ ಬಂದಿದ್ದಾರೆ. ಅದರಲ್ಲಿ ಯಾರಿಗೆ ಮನೆ ಇದೆ, ಯಾರಿಗೆ ಮನೆ ಇಲ್ಲ ಅಂಥವ್ರನ್ನ ನೋಡಿ ಕೇಂದ್ರ ಸರ್ಕಾರ ಪ್ರತಿ ವರ್ಷವೂ ಕೂಡ ಬಜೆಟಲ್ಲಿ ಅವ್ರಿಗೆ ಆದಂಥ ಒಂದು ಮನೆಯನ್ನು ಕೊಡಬೇಕು, ಕಟ್ಟಿಸಿ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಅದೊಂದೊಂದು ಪ್ಲ್ಯಾನನ್ನು ಮಾಡಿ ಮಾಡ್ತಾ ಇತ್ತು. ಅದೇ ರೀತಿ ಈ ವರ್ಷ ಕೂಡ ಅದು ಜಾರಿಗೆ ಮತ್ತೆ ತಂದಿದ್ದಾರೆ, ಅದು ಕೂಡ ಮಾಡ್ತಾ ಇದ್ದಾರೆ. ಆನ್ಲೈನಲ್ಲಿ ನಾವು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಅದನ್ನು ಹೇಗೆ ಪ್ರೋಸೆಸ್, ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ಬೇಕು, ಏನೇನು ಬೇಕು ಅಂತೇಳಿ ನಾನು ಈ ಕೂಡಲೇ ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಭಾರತದಲ್ಲಿ ಇರ್ತಕ್ಕಂಥ 3 ಕೋಟಿ ಜನರಿಗೆ, ಅಂದರೆ ಕುಟುಂಬಗಳಿಗೆ ಅದೇ ಸ್ವಂತ ಮನೆಯನ್ನು ಒದಗಿಸತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಬಂದಿದೆ. ಈ ವರ್ಷವೂ ಕೂಡ ಅದೇ 3 ಕೋಟಿ ಜನರಿಗೆ ತೀರ್ಮಾನವನ್ನು ಕೈಗೊಂಡಿದೆ ಕೇಂದ್ರ ಸರ್ಕಾರ, ಮಾಡಬೇಕು ಆವಾಸ್ ಯೋಜನೆ ಅಂತೇಳಿ. PMAY ಹೆಸರಲ್ಲಿ 3 ಕೋಟಿ ಮನೆಗಳನ್ನು ನಿರ್ಮಾಣಕ್ಕೆ ಅನುದಾನಿತ ಕಟ್ಟಡಗಳನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದು ಎಲ್ಲರಿಗೂ ಅಲ್ಲ, ಅದು ಅರ್ಹತೆ ಇರುವಂಥ ನಾಗರಿಕರಿಗೆ, ಜೊತೆಗೆ ಅವರು ನಮ್ಮ ಭಾರತದಲ್ಲಿ ಇರತಕ್ಕಂಥ ಕುಟುಂಬಗಳಿಗೆ ಮಾತ್ರ. ಅವ್ರದ್ದು ಇರತಕ್ಕಂಥ ಇವಾಗ ಒಂದು ಉದಾಹರಣೆಗೆ ಆಧಾರ್ ಕಾರ್ಡ್ ಆಗಲಿ, ಯಾವುದೇ ಆಗಲಿ, ನಮ್ಮ ಕರ್ನಾಟಕದಲ್ಲಿ ಇದ್ದರೆ ಅವರಿಗೂ ಸಹಿತ ಸಿಗುತ್ತೆ. ಜೊತೆಗೆ ನಮ್ಮ ಭಾರತದಲ್ಲಿ ಇರತಕ್ಕಂಥವರು ಕೂಡ ಸಿಗುತ್ತೆ. 2023 2024ನೇ ಬಜೆಟ್ನಲ್ಲಿ 80,000 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿತ್ತು ಈ ಆವಾಸ್ ಯೋಜನೆಗೆ. ಮತ್ತು 2024 2025 ಬಜೆಟ್ನಲ್ಲಿ ಈ ಹಣವನ್ನು 15% ಹೆಚ್ಚಿಸಿದ್ದಾರೆ ಸ್ನೇಹಿತರೆ. 15% ಅಂತ ಹೇಳಿದ್ರೆ 1,01,300 ಕೋಟಿ ರೂಪಾಯಿನ ಏರಿಕೆನ ಮಾಡಲಾಗಿದೆ ಸ್ನೇಹಿತರೆ. ಇದು ಒಳ್ಳೆ ಸುದ್ದಿ ಅಂತಲೇ ಹೇಳ್ಬೋದು. ಯಾರು ಈ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ್ರೆ, ಭಾರತದ ನಾಗರಿಕನಾಗಿರಬೇಕು, ಅವರಿಗೆ ಸ್ವಂತ ಮನೆ ಇರಬಾರ್ದು, ಅವರು ಬಾಡಿಗೆ ಮನೆಯಲ್ಲಿ ಇರಬೇಕು, ಇತರ ಸರ್ಕಾರಿ ವಸತಿ ಯೋಜನೆಗಳಿಂದ ಯಾವುದೇ ಪ್ರಯೋಜನಗಳನ್ನು ನಾವು ಪಡ್ಕೊಂಡಿರಬಾರ್ದು ಅಂತ ಹೇಳಿದ್ರೆ, ಒಂದು ಗೌರ್ಮೆಂಟಿಂದ ಒಂದು ಹಸು ಆಗಲಿ, ಒಂದು ಮನೆ ಆಗಲಿ, ಒಂದು ಉದಾಹರಣೆಗೆ ಇವಾಗ ಒಂದು ಟಾಯ್ಲೆಟ್ ಆಗಲಿ, ಯಾವುದು ಕೂಡ ಸರ್ಕಾರದಿಂದನಾಗಲಿ ನಾವು ಪಡ್ಕೊಂಡಿರಬಾರ್ದು. ನೀವು ಕೇಳ್ಬೋದು, ಇದು ಯಾವ ಕ್ಯಾಸ್ಟ್ ಅವ್ರಿಗೆ, ಇದು ಯಾರಿಗೆ ಅಂತೇಳಿ ನೀವು ಕೇಳ್ಬೋದು. ಇದು ಮಹಿಳೆಯರಿಗೆ ಮಾತ್ರ ಕೊಡತಕ್ಕಂಥದ್ದು. ಇದು SC, ST ಮತ್ತು OBC ವರ್ಗದವರಿಗೆ ಮಾತ್ರ ಸಿಗದಿದೆ. ಇದು ಆದಾಯ ಮಿತಿ. ಆದಾಯ ಮಿತಿ ಅಂತ ಹೇಳಿದ್ರೆ EWS ಅಂದರೆ ಎಕನಾಮಿಕಲಿ ವೀಕರ್ ಅಡಿಯಲ್ಲಿ ವಾರ್ಷಿಕ ಆದಾಯ 3 ಲಕ್ಷ ರುಗಿಂತ ಕಡಿಮೆ ಇರಬೇಕಾಗುತ್ತೆ. LIG ಅಂದರೆ ಕಡಿಮೆ ಆದಾಯ ಗುಂಪು, ಇದು 3 ಲಕ್ಷಕ್ಕಿಂತ 6 ಲಕ್ಷದವರೆಗೂ ಮಾತ್ರ ಇರಬೇಕಾಗುತ್ತೆ. ಇನ್ನು MIG/1 ಮಾಧ್ಯಮ ಆದಾಯ ಗುಂಪು 6 ಲಕ್ಷಕ್ಕಿಂತ 12 ಲಕ್ಷದವರೆಗೆ ಆದಾಯವನ್ನು ತೋರಿಸ್ಬೇಕಾಗುತ್ತೆ. ಈ ಅರ್ಜಿ ಸಲ್ಲಿಸಲು ಅಗತ್ಯವಾದ ದಾಖಲೆಗಳನ್ನು ಏನೇನು ಕೊಡಬೇಕು ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ, ಒಂದು ನಿವಾಸ ಪುರಾವೆ ಅಂದರೆ ರೇಷನ್ ಕಾರ್ಡ್ ಅಥವಾ ವಿದ್ಯುತ್ ಬಿಲ್ಲನ್ನು ನಾವು ಕೊಡಬೇಕಾಗುತ್ತೆ. ಇನ್ನು ಮೊಬೈಲ್ ಫೋನ್ ಸಂಖ್ಯೆಯನ್ನು ಕೊಡಬೇಕಾಗುತ್ತೆ, 10 ನಂಬರ್ಗಳ ಫೋನ್ ಸಂಖ್ಯೆ, ಮತ್ತು ಆದಾಯ ಪ್ರಮಾಣ ಪತ್ರ, ಜೊತೆಗೆ ಪಾಸ್ಪೋರ್ಟ್ ಗಾತ್ರದ ಫೋಟೋ, ಜೊತೆಗೆ ಬ್ಯಾಂಕ್ ಪಾಸ್ಬುಕ್ಕನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇದು ಅರ್ಜಿ ಹೇಗೆ ನಾವು ಸಲ್ಲಿಸಬೇಕು ಮತ್ತು ಎಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, PMAY ಅದರಲ್ಲಿ ಮತ್ತು ಅಧಿಕೃತ ವೆಬ್ಸೈಟಲ್ಲಿ ನಾವು ಇದನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಇದ್ರ ಜೊತೆಗೆ ನಾವು ಇನ್ನೊಂದನ್ನು ಸಲ್ಲಿಸಬೇಕಾಗುತ್ತೆ. ಎಲ್ಲಿ ಸಲ್ಲಿಸ್ಬೋದು? ಇದು ಗ್ರಾಮೀಣ ಜನರಿಗೆ ನಮ್ಗೆ ಗೊತ್ತಾಗಲ್ವ, ಇದೆಲ್ಲಿ ಸಲ್ಲಿಸೋದು ಅಂತ ಹೇಳಿದ್ರೆ, ಇದು ಆಫ್ಲೈನ್ ವಿಧಾನ. ಆಫ್ಲೈನ್ ವಿಧಾನ ಅಂತ ಹೇಳಿದ್ರೆ ನಿಮ್ಮ ನೇರೆಯ ಗ್ರಾಮ ಒನ್ ಬರುತ್ತಲ್ಲ, ಇಲ್ಲ ಕರ್ನಾಟಕ ಒನ್, ಗ್ರಾಮ ಒನ್ ಈ ಥರ ಬರುತ್ತಲ್ಲ ಸೇವಾ ಕೇಂದ್ರ, ಅಲ್ಲಿ ನೀವು ಇದನ್ನು ಸಲ್ಲಿಸಬೇಕಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಒಂದು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.